ಮಿತ್ರ ನಮಸ್ಕಾರ. ಒಬ್ಬ ರಾಜ ಅರಮನೆಯ ವೈಭವವನ್ನು ತ್ಯಜಿಸಿ ಕಾಡಿನ ಕಲ್ಲು ಮಣ್ಣು ಆಯ್ದುಕೊಂಡಿದ್ದವನು. ಒಬ್ಬ ವೀರ ಭಾರತದ ಅತಿ ದೊಡ್ಡ ಸಾಮ್ರಾಜ್ಯದ ಮುಂದೆ ನಿಂತು ನಾನು ತಲೆಬಾಗುವುದಿಲ್ಲ ಎಂದು ಘೋಷಣೆ ಮಾಡಿದವನು. ಹಲ್ದಿಘಾಟ್ ರಕ್ತಸಿಕ್ತ ಮೈದಾನದಲ್ಲಿ ಇತಿಹಾಸವು ಇಂದಿಗೂ ಕೂಡ ಉತ್ತರ ಹುಡುಕ್ತಾ ಇರತಕ್ಕಂತಹ ಪ್ರಶ್ನೆ ಹುಟ್ಟಿದ ಸ್ಥಳದಲ್ಲಿ ಮಹಾರಾಣಾ ಪ್ರತಾಪ ಸಿಂಹ ನಿಜವಾಗಿಯೂ ಕೂಡ ಸೋತನೆ ಅಥವಾ ಗೆದ್ದವನು ಅವನೇನಾ ಎಂಬುದನ್ನ ನಾವು ತಿಳ್ಕೊಳ್ಳೋಣ ಬನ್ನಿ. ಇದು ಕೇವಲ ಪಠ್ಯಪುಸ್ತಕದ ಕಥೆಯಲ್ಲ, ಇತಿಹಾಸದ ಒಳಗಿನ ನಿಜವಾದ ಸತ್ಯ. ಈ ಸತ್ಯವನ್ನ ತಿಳಿಯೋಣ. ಅದಕ್ಕೂ ಮುಂಚಿತವಾಗಿ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದೇ ಕುತೂಹಲಕಾರಿ ಮಾಹಿತಿಗಾಗಿ ಬೆಲ್ ಐಕಾನ್ ಒತ್ತೋದು ಮಾತ್ರ ಮರಿಬೇಡಿ. ಗೆಳೆಯರೇ, ಭಾರತ ಇತಿಹಾಸದಲ್ಲಿ ಸ್ವಾಭಿಮಾನ, ಸ್ವಾತಂತ್ರ್ಯ ಮತ್ತು ಅಜೇಯ ಮನೋಬಲದ ಪ್ರತೀಕವಾಗಿ ಶಾಶ್ವತವಾಗಿ ಮಿಂಚುವ ಹೆಸರು ಮೇವಾರದ ರಾಣಾ ಪ್ರತಾಪ ಸಿಂಹ. ಮೊಘಲ್ ಸಾಮ್ರಾಜ್ಯದ ಶಕ್ತಿಯನ್ನು ತನ್ನ ಶಿಖರಗಳಲ್ಲಿದ್ದಂತಹ ಕಾಲದಲ್ಲಿ ಅಕ್ಬರ್ನಂತಹ ಮಹಾ ಸಾಮ್ರಾಟನ ಅಧೀನತೆಗೆ ತಲೆಬಾಗದೆ ನಿಂತಹ ವೀರ ಮಹಾರಾಣಾ ಪ್ರತಾಪ. ಅವನ ಜೀವನವೇ ಒಂದು ಯುದ್ಧ ಮತ್ತು ಕತ್ತಿಯ ಯುದ್ಧ ಮಾತ್ರ ಅಲ್ಲ, ಸ್ವಾಭಿಮಾನ ಮತ್ತು ಸ್ವಾತಂತ್ರ್ಯ, ಆತ್ಮಗೌರವದ ಯುದ್ಧವಾಗಿತ್ತು. ಮಿತ್ರರೇ, ಮಹಾರಾಣಾ ಪ್ರತಾಪ ಸಿಂಹ ಕ್ರಿಸ್ತಶಕ ಸಾವಿರದ ಐನೂರ ನಲವತ್ತರಲ್ಲಿ ಮೇವಾರದ ಸಿಸೋಡಿಯಾ ರಾಜವಂಶದಲ್ಲಿ ಜನಿಸ್ತಾನೆ. ಇವನ ತಂದೆ ಉದಯಸಿಂಹನು ಕೂಡ ಮೇವಾರದ ರಾಜನಾಗಿದ್ದ. ರಾಣಾ ಪ್ರತಾಪನ ಬಾಲ್ಯದಿಂದಲೇ ಯುದ್ಧಕಲೆ, ಕುದುರೆ ಸವಾರಿ, ಧನುರ್ವಿದ್ಯೆ ಮತ್ತು ಶಸ್ತ್ರವಿದ್ಯೆಗಳಲ್ಲಿ ನಿಪುಣನಾಗಿ ಬೆಳೆದವನು. ಆದರೆ ಅವನ ಶೌರ್ಯ ಕೇವಲ ದೈಹಿಕ ಶಕ್ತಿಗಳಲ್ಲಿ ಮಾತ್ರ ಅಲ್ಲ, ಅವನ ಅಂತರಂಗದ ಸ್ವಾಭಿಮಾನದಲ್ಲಿ ಕೂಡ ಇತ್ತು. ಅಕ್ಬರನ ಕಾಲದಲ್ಲಿ ಅನೇಕ ರಜಪೂತ ರಾಜವಂಶಸ್ಥರು ಮೊಘಲರ ಅಧೀನತೆಗೆ ಒಪ್ಕೊಂಡಾಗ ಪ್ರತಾಪ ಮಾತ್ರ ತನ್ನ ಮೇವಾರದ ಸ್ವತಂತ್ರವನ್ನ ಉಳಿಸ್ಕೊಳ್ಳೋದಕ್ಕೆ ನಿರ್ಧರಿಸ್ತಾನೆ. ಇದಕ್ಕಾಗಿ ಅವನು ರಾಜಸೌಖ್ಯ, ಅರಮನೆ, ಭೋಗವಿಲಾಸ ಎಲ್ಲವನ್ನು ತ್ಯಜಿಸಿ ಕಾಡುಗಳಲ್ಲಿ ವಾಸವಾಗೋದಕ್ಕೂ ಕೂಡ ಸಿದ್ಧನಾಗಿದ್ದ. ಇದು ರಾಣಾ ಪ್ರತಾಪ ಸಿಂಹನ ಶೌರ್ಯ ಮತ್ತು ಆತ್ಮಗೌರವದ ಕತೆ. ಮಿತ್ರರೇ, ರಾಣಾ ಪ್ರತಾಪ ಸಿಂಹ ಅಂತ ಹೇಳಿದ್ರೆ ನಮಗೆಲ್ಲ ಕೇಳಿಬರುವಂತಹ ಒಂದೇ ಒಂದು ಘಟನೆ ಅಂತ ಹೇಳಿದ್ರೆ ಅದು ಹಳದಿ ಘಾಟ್ ಕದನ ಅಥವಾ ಹಾಲ್ಡಿ ಘಾಟ್ ಕದನ. ಕ್ರಿಸ್ತಶಕ ಸಾವಿರದ ಐನೂರ ಎಪ್ಪತ್ತಾರು ಜೂನ್ ಹದಿನೆಂಟರಂದು ನಡೆದಂತಹ ಹಳದಿ ಘಾಟ್ ಯುದ್ಧವು ಮಹಾರಾಣಾ ಪ್ರತಾಪ ಸಿಂಹ ಮತ್ತು ಮೊಘಲ್ ಸೇನಾಧಿಪತಿ ಮಾನ್ ಸಿಂಗ್ ನಡುವೆ ನಡೆಯುತ್ತೆ. ಇದು ಮೇವಾರದ ಪರ್ವತ ಪ್ರದೇಶಗಳಲ್ಲಿರ್ತಕ್ಕಂತಹ ಹಳದಿ ಘಾಟ್ ಎಂಬ ಕಿರಿದಾದ ಕಣಿವೆಯಲ್ಲಿ ನಡೆದಂತಹ ಕದನವಾಗಿತ್ತು.
ಮಿತ್ರರೇ, ಅಕ್ಬರನ ಮತ್ತು ಮೊಘಲನ ಸೈನ್ಯ ಭಾರೀ ದೊಡ್ಡ ಸೈನ್ಯ. ಪ್ರತಾಪನ ಬಳಿ ಕಡಿಮೆ ಸೈನ್ಯ, ಸೀಮಿತ ಸಂಪನ್ಮೂಲಗಳು ಇವೆ. ಆದರೂ ಕೂಡ ಮಹಾರಾಣಾ ಪ್ರತಾಪ ಹೋರಾಟಕ್ಕೆ ಹಿಂದೆ ಸರಿಲಿಲ್ಲ. ತನ್ನ ಪ್ರಿಯ ಕುದುರೆ ಚೇತಕ್ ಮೇಲೆ ಕುಳಿತು ಮೊಘಲ್ ಸೇನೆಯ ಒಳಗೆ ನುಗ್ಗಿ ಮಾನ್ಸಿಂಗನ ಆನೆಯ ಮೇಲೆ ದಾಳಿ ಮಾಡಿದಂತಹ ಕತೆ ಇಂದಿಗೂ ವೀರಗತೆಯಾಗಿ ಉಳ್ಕೊಂಡಿದೆ. ಹಾಗಾದ್ರೆ ಯುದ್ಧದಲ್ಲಿ ನಿಜವಾಗ್ಲೂ ಏನ್ ಆಯಿತು ಅನ್ನುವಂಥದ್ದನ್ನ ನೋಡೋಣ ಬನ್ನಿ. ಮಿತ್ರರೇ, ಯುದ್ಧದ ಆರಂಭದಲ್ಲಿ ರಜಪೂತರ ಸೇನೆ ಅಪಾರ ಧೈರ್ಯದಿಂದ ಹೋರಾಟವನ್ನ ಮುಂದುವರಿಸುತ್ತೆ. ಮೊಘಲ್ ಸೇನೆಗೆ ಭಾರೀ ನಷ್ಟವನ್ನ ಉಂಟು ಮಾಡುತ್ತೆ. ಆದರೆ ಸೇನೆಯ ಸಂಖ್ಯಾಬಲ ಮತ್ತು ಸಂಪನ್ಮೂಲಗಳ ಕೊರತೆಯಿಂದ ಪ್ರತಾಪನ ಸೇನೆ ಕ್ರಮೇಣ ಹಿಂದೆ ಸರಿಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಎದುರಾಗುತ್ತೆ. ಚೇತಕ್ಕೆ ಗಂಭೀರ ಗಾಯಗೊಳ್ಳುತ್ತೆ. ತನ್ನ ಒಡೆಯನನ್ನು ಸುರಕ್ಷಿತವಾಗಿ ಸ್ಥಳಕ್ಕೆ ತಲುಪಿಸಿ ಪ್ರಾಣತ್ಯಾಗವನ್ನ ಮಾಡುತ್ತೆ ಚೇತಕ್. ಹಾಗಾದ್ರೆ ನಿಜವಾಗಿಯೂ ಈ ಕದನದಲ್ಲಿ ಗೆದ್ದಿದ್ದು ಯಾರು? ಇದು ಇತಿಹಾಸದಲ್ಲಿ ಈಗಲೂ ಕೂಡ ಉಳ್ಕೊಂಡಿರ್ತಕ್ಕಂತಹ ಕುತೂಹಲಕಾರಿ ಪ್ರಶ್ನೆ. ಸೇನೆಯ ದೃಷ್ಟಿಯಲ್ಲಿ ನೋಡೋದೇ ಆದ್ರೆ ಯುದ್ಧ ಭೂಮಿಯಲ್ಲಿ ಅಂತಿಮ ವಿಜಯ ಮೊಘಲ್ ಸೇನೆಗೆ ದೊರಕುತ್ತೆ. ಆದರೆ ರಾಜಕೀಯ ಮತ್ತು ನೈತಿಕ ದೃಷ್ಟಿಯಿಂದ ರಾಣಾ ಪ್ರತಾಪ ಸಿಂಹ ಸೆರೆ ಸಿಗಲಿಲ್ಲ. ಹಾಗಾಗಿ ಮೊಘಲರಿಗೆ ವಿಜಯವು ಕೂಡ ಆಗಲಿಲ್ಲ ಅನ್ನುವಂಥದ್ದು ಇತಿಹಾಸಕಾರರ ಅಭಿಪ್ರಾಯ. ಅವನು ಮೇವಾರದ ಸಂಪೂರ್ಣ ಸ್ವಾತಂತ್ರ್ಯವನ್ನ ಕಳ್ಕೊಳ್ಳಿಲ್ಲ. ಮುಂದಿನ ವರ್ಷಗಳಲ್ಲಿ ಮೇವಾರದ ಬಹುತೇಕ ಪ್ರದೇಶಗಳನ್ನ ಮರಳಿ ಗೆದ್ಕೊಂಡ. ಅಕ್ಬರನಿಗೆ ಮೇವಾರ ಸಂಪೂರ್ಣವಾಗಿ ವಶಪಡಿಸ್ಕೊಳ್ಳೋದಕ್ಕೆ ಎಂದಿಗೂ ಕೂಡ ಸಾಧ್ಯವಾಗಲಿಲ್ಲ ಅನ್ನುವಂಥದ್ದೇ ಸತ್ಯ. ಇದರಿಂದ ಇತಿಹಾಸಕಾರರು ಹೇಳುವ ಸತ್ಯ ಏನಂತ ಹೇಳಿದ್ರೆ, ಹಳದಿಘಾಟ್ ಯುದ್ಧದಲ್ಲಿ ಸ್ಪಷ್ಟವಾಗಿ ವಿಜಯ ಯಾರಿಗೂ ಕೂಡ ಸಿಗಲಿಲ್ಲ. ಆದರೆ ಸ್ವಾಭಿಮಾನ, ಸ್ವತಂತ್ರ ಮತ್ತು ಅಜೇಯ ಮನೋಬಲದಲ್ಲಿ ಗೆದ್ದವನು ಮಹಾರಾಣಾ ಪ್ರತಾಪನೇ. ಮಿತ್ರರೇ, ಮಹಾರಾಣಾ ಪ್ರತಾಪನ ನಿಜವಾದ ಜಯ ಯುದ್ಧ ಭೂಮಿಯಲ್ಲಿ ಅಲ್ಲ, ಅದು ಇತಿಹಾಸದ ಮನಸ್ಸಿನಲ್ಲಿ, ಜನರ ಹೃದಯದಲ್ಲಿ. ಅವನು ನಮಗೆ ಕಲಿಸಿಕೊಟ್ಟಿರ್ತಕ್ಕಂಥ ಒಂದೇ ಒಂದು ಪಾಠ ಏನಪ್ಪಾ ಅಂತ ಹೇಳಿದ್ರೆ, ಸ್ವತಂತ್ರಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಸೋಲು ಎಂದರೆ ಶರಣಾಗತಿ ಎಂದಿಗೂ ಅಲ್ಲ. ಹೋರಾಟ ಮುಂದುವರೆದರೆ ಇತಿಹಾಸವೂ ಕೂಡ ನಮ್ಮ ಎದುರುಗಡೆ ತಲೆಬಾಗುತ್ತೆ ಅನ್ನೋವಂಥದ್ದು ರಾಣಾ ಪ್ರತಾಪನ ನೀತಿಯಾಗಿತ್ತು. ಗೆಳೆಯರೆ, ಹಳದಿಘಾಟ್ ಯುದ್ಧ ಮುಗಿದಿರ್ಬೋದು, ಆದರೆ ರಾಣಾ ಪ್ರತಾಪ ಸಿಂಹನ ಹೋರಾಟ ಅಲ್ಲಿಗೆ ಮುಗಿಯೋದಿಲ್ಲ. ಅವನು ಸೋತ ರಾಜನಲ್ಲ, ಅವನು ತಲೆಬಾಗದ ಆತ್ಮ. ಇತಿಹಾಸದ ಸಾಮ್ರಾಜ್ಯಗಳು ಕುಸಿದಿರಬಹುದು, ಆದರೆ ಸ್ವಾಭಿಮಾನಕ್ಕೆ ಎಂದಿಗೂ ಸೋಲಿಲ್ಲ. ಆ ಸ್ವಾಭಿಮಾನವೇ ಮಹಾರಾಣಾ ಪ್ರತಾಪ ಸಿಂಹ. ಈ ಕತೆ ಬಹುಶಃ ನಿಮಗೆ ಸ್ಫೂರ್ತಿಯನ್ನ ನೀಡುತ್ತೆ ಅಂತ ನಾನಂತೂ ಭಾವಿಸ್ತೀನಿ. ಕತೆ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇತಿಹಾಸದ ನಿಜವಾದ ವೀರಗಾಥೆಯನ್ನ ತಿಳಿಯೋದಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇತಿಹಾಸದ ರೋಚಕ ಕಥೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.